Sharath boss, Sharath. Guys, goodness.
ಎಲ್ಲಿ ಎಲ್ಲಿ
ನನ್ ಸುಮ್ಮನೆ ಸೈಕ್ ಮಾಡ್ಬೇಡಪ್ಪ ಜನ.
ಎಲ್ಲ ಎಲ್ಲ ಇವಾಗ ಎಲ್ಲಿ ಇವಾಗ?
ಏನು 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 ಇದು?
ಸುಟ್ಬಿಟ್ಟು ನಮ್ಮಮ್ಮ.
ಗೈಸ್, ಇವಾಗ ಒಂದ್ ರೌಂಡ್ ಹಂಗೆ ಆಚೆ ನಡ್ಕೊ ಹೋಗಿದ್ ಬರ್ತೀವಿ ಸುಮ್ನೆ. ನಾನು ಕೆಂಡ ಆಮೇಲೆ ವರ್ಷಿತ್ತು. ಲೋ ಅಲ್ಲೇನ್ಲ ಇದು?
ಎದ್ರಕದನ ಬಲ ಬಲ ಎದ್ರಕಬೇಡ.
ಹಾ ಲೋ ಯಾಕ್ಲಾ?
ಏ ವರ್ಷಿತ್ ನಾನು ಬಾಮದೇವಿ ಎದ್ರಕಬೇಡ.
ಇರು, ಯಾಕ್ಲಾ ಹಂಗ? ಅಯ್ಯ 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 ಕೆಂದ ಹೋಗ್ಬೇಡ ಸುಮ್ಮನೆ, ಜಾಗಕ್ಕೆ ಹೋಗ್ಬೇಡ, ಇರು ಸುಮ್ಮನೆ ಇಲ್ಲ. ಅಯ್ಯ ಅಯ್ಯ ಫೋನ್ ಟಾರ್ಚ್ ಹಾಕೊಂಡು ಇರ್ಲ, ಫೋನ್ ಟಾರ್ಚ್ ಹಾಕೊಂಡು ಇರ್ಲ.
ಎಳ್ಬೇಡ ಇಲ್ಲ ವರ್ಷಿತ್ತು.
ಉರ್ಸಿದ್ ಯಾಕ್ಲಾ?
ಏ ಎಳ್ಬೇಡ ಇರಮದೆ.
ಲೇ ಬುಲ್ಲಿ, ಪ್ರ್ಯಾಂಕ್ ಮಾಡ್ದೆ ಕಣೀರಮ್ಮ.
ಏ ಪ್ರ್ಯಾಂಕ್ ಕಂಡಿರ್ಲ, ಪ್ರ್ಯಾಂಕ್ ಕಂಡ್ ಬಲ ನಾನು
ಅಯ್ಯೋನು ತೋ ಹೆಂಗ್ ತಪ್ಕದ ನೋಡಲೇ. ವರ್ಷಿತ್ತು ಪ್ರ್ಯಾಂಕ್ ಕಣಿರ್ಲ.
ಅಲ್ಲ ಪ್ರ್ಯಾಂಕ್ ಕಂಡ್ ಬಲ ವರ್ಷಿತ್ತು. ಏ ಬೆಳಗ ನಿದ್ದೆ ಮಡಿಕಿಲ್ಲ ರಮದೆ.
ಹಾ ಅಲ್ಲ, ಈ ಸಣ್ಣದಕ್ಕೆ ಯಾಕ್ಲಾ?
ನೀವು ವರ್ಷಿತ್ತು ಕೂಸು ಮೇಲೆ ಮಾಡ್ತಾರಲ್ಲ ಬಾ
ಹಾ ಕುರ್ಸಿ ಮನೆ ಮಾಡ್ಕ. ಈ ವರ್ಷಿತ್ತು ಪ್ರ್ಯಾಂಕ್ ಮಾಡಿದ್ದು ಕಣಿರ್ಲ, ಇದ್ಯಾಕ್ಲಾ ಅಂಟ್ಕೊಂಡೇವಿ ಇರು ನಾವು.
ತಗೋ ಚೌಕ ಹೊಸ್ಕೊಂಡು ಮಕ್ಕಳು
ಹಾ ವರ್ಷಿತ್ತು ಇಲ್ಲಿ ನೋಡಿಲ್ಲ ನನ್ನ ಶರತ್ ಮಾವನ ಏನಾಯ್ತು?
ಇರಮದೆ ವಿಡಿಯೋ ಮಾಡ್ಬೇಡ ಇಲ್ಲ ವರ್ಷಿತ್ತು ನಾನು ಇರಮದವೆ.
ಬಾ ಆಯ್ತು, ಭಯ ಪಡ್ಬೇಡ, ನಾವ್ ಅವಿ ಕಣ ಸುಮ್ನೆ ನೀವು ಈ ರೇಂಜಿಗೆ ಪ್ರ್ಯಾಂಕ್ ಐತೇನೆ ಅಂತ ಯಪ್ಪ ಕನ್ಸಲ್ ಅನ್ಕೊಂಡಿರಲ್ಲ.
ಏ ನಾನು ಇಲ್ವಲ್ಲ ಇಲ್ಲಿ.
ತಪ್ಪ ಐತ್ಕಣಪ್ಪ, ಸುಮ್ಮನೆ ಮಾಡಿದ್ದು ಮುದವಿ ಕಣಂತೆ.
ವರ್ಷಿತ್ತು ಹೂವ
ಬಾ ಬುಲ್ ಮುದವಿ, ನಾವ್ ಇಲ್ಲ ಇಲ್ವಾ?
ಮೆಟ್ರೆ ಯಾಕೆ ಇಷ್ಟು ಬಿಗ ಹಿಡ್ದಿದ್ಯೆ?
ಇಲ್ಲ, ನೀನೇ ನೀನೇ
ನನ್ ಮೆಟ್ರೆ ಏ
ಮುರ್ಸಿತು. ಏನಾಗಲ್ಲ ನೆಗಿ ಕಪಿ ಮುದವಿ ಕಣಂತೆ.
ನಿಗಿಲ್ಲ ಬುಲ್ಲ
ಯಾವ ದೆವ್ವ ಬಲ ನಿನ್ನ? ಏನ್ ದೆವ್ವ ಬಲ ನೋಡ್ತೀನಿ ಯಾವ ಒಂಬತ್ತಿನ ಹಾ ಕತೆ.
ನಂದಾಟ್ಕ ಇಲ್ಲ ಬಂದು
ಗೈಸ್, ಒಂದ್ ಭಯ ಪಡ್ತಿದ್ದೆ, ಅದಕ್ಕೆ ಕಾರ್ ಎತ್ಕೊಂಡು ರೂಮ್ ಪಕ್ಕನೇ ನಿಲ್ಸ್ಕೊಬಿಡ್ತೀವಿ, ನಡ್ಕೊಂಡೆ ಹೋಗಕ್ಕಾಗಲ್ಲ. ಲೋ ವರ್ಷಿತು, ಇಲ್ಲಿ ಇತ್ತಾಗ ನೋಡು. ಲೋ ಭಯ ಎಲ್ಲ ಹೋಯ್ತು ತಾನೆ?
ನಮ್ಗೆ ಅದು ಹೇಳ್ಕಂದ
ಆ ಇಷ್ಟ್ ಭಯ ಪಡ್ಬಾರ್ದು ಚಿನ್ನು. ಏನಕ್ಕೆ ಭಯ ಪಟ್ಟಿಯ? ಆ ಏನ್ ದಯ್ಯ ಬಂದ್ರೆ ನೀನ್ ಹಿಡ್ಕೊಂಟದಯಾ? ಹೋದ್ರೆ ಏನಾಯ್ತದೆ? ಇರೋದೊಂದ್ ಜೀವ ಹೋದ್ರೆ ಐತೆ, ಏನಕ್ಕೆ ಭಯ ಪಡ್ಬೇಕು? ಒಂದು ಹುಲಿ ಇನ್ನೊಂದು ಗುಳಿ.
ನನ್ನ ತಮ್ಮ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಐತಲ್ಲ ನನ್ನ
ನನ್ ಮಾವನ್ ಮಗ ಅಂತ ಹೇಳ್ಕೊಳಕ್ಕೂ ನಾಚಿಕೆ ಇತ್ತ ನೀನು ಡೋಂಗಿ ಮದ.
ನಮ್ ಹೊರಗಡೆ ಏನೋ ವಿಡಿಯೋ ಹಾಕ್ಬಿಡ ಆಮೇಲೆ ನಮ್ಮ ಮರ್ಯಾದೆ ಉಂಟೈತೆ, ನಮ್ದು ಮರ್ಯಾದೆ ಪ್ರಶ್ನೆ ಇವೆಲ್ಲ.
ಹಾ ಹೊರಗಡೆ ಎಷ್ಟು ರೆಸ್ಪೆಕ್ಟ್ ಅದೇ ಗೊತ್ತಾ ನಮ್ಮ ಫ್ಯಾಮಿಲಿಗೆ ಮುದಾವಿ.
ಎಷ್ಟು ರೆಸ್ಪೆಕ್ಟ್ ಅದ ಗೊತ್ತಾ ನಮ್ಗೆ?
The next day.
ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಇವತ್ತಿನ ವಿಡಿಯೋನ ಕೆ ಕೆ ಜಂಗಲ್ ರೆಸಾರ್ಟ್ ಅನ್ನ ಈ ಒಂದು ರೆಸಾರ್ಟ್ ಇಂದ ಸ್ಟಾರ್ಟ್ ಮಾಡ್ತಾನೆ. ಇವಾಗ ಬೆಳಗಿನ ಜಾವ ತಿಂಡಿ ಮಾಡವ, ಕಾಫಿ ಟೀ ಈ ಕಡೆ ಇದು ನೋಡಿ ಉಪ್ಪಿಟ್ಟು ಇದು ಬ್ರೋ
ಇದು ವಾಂಗಿಬಾತು,
ವಾಂಗಿಬಾತು, ಕೇಸರಿ ಬಾತು. ನಾನು ಬೆಳಗಿನ ಜಾವ ತಿಂಡಿ ಒಂದು ವಾಂಗಿಬಾತು. ಆಮೇಲೆ ಅಪ್ಪಾಜಣ ಚೆನ್ನಾಗಿ ಕಾಣಿಸ್ತಿದ್ಯಾ? ರೂಮಿಂದ ಚೆಕ್ಔಟ್ ಆಯ್ತಾವಿ. ಸಿಕ್ಕಾಪಟ್ಟೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಅನ್ಕೊಳ್ಳಿ. ಓವರ್ ಆಲ್ ಒಳ್ಳೆ ಎಂಜಾಯ್ಮೆಂಟ್ ಇತ್ತು ಫ್ಯಾಮಿಲಿ ಜೊತೆ. ಮತ್ತೆ ತುಮಕೂರು ಸಿಕ್ಕಾಪಟ್ಟೆ ಸಕ್ಕತ್ತಾಗದೆ ಗೈಸ್. ಹ್ಮ್ ಕಲ್ಪತರ ನಾಡು ಆ, ತುಂಬಾ ಇಷ್ಟ ಆಯ್ತು. ಹ್ಮ್ ಮತ್ತೆ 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 ಸಿಗೋಣ.
ನೀವು ಅಂಕಲ್ಸ್ ಜೊತೆನೆ ಬನ್ನಿ.
ಮತ್ತೆ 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 ತುಮಕೂರು ಬರ್ತಾ ಇರ್ತೀನಿ. ಆ ಅಷ್ಟೇ. ಬನ್ನಿ ಇವಾಗ ಕೆ ಕೆ ಜಂಗಲ್ ರಿಸಾರ್ಟ್ಗೆ. Thank you. ಎಲ್ಲ ಅಂಕಲ್ಗಳು ಎಲ್ಲ ಅಂಕ ಎಲ್ಲ ಅಂಕಲ್ಗಳು ರೆಡಿನಾ?
ಇದು ಕಾಸು ಆಟೋದು ನಾನು.
ಏನನ್ಬಾರ್ದು ಮಾವ?
ಏ ಅಂಕಲ್ ಅಂತ ಹಾಕಂದೆ ನಮ್ ಯಾಲ ಹೆಂಗು ಕಣ ಈಗ.
ಇನ್ ಏನ್ ಇನ್ನೊಂದ್
ಈಗ ಹುಡುಗರು
ಏನ್ ಇನ್ನೊಂದ್ ಮದುವೆ ಆಗಿದ್ಯಾ? ಗಂಡು ಎಲ್ಲ ರೆಡಿನಾ? ಅಪ್ಪ ಜನ, ದೊಡಪ್ಪ, ಮಾವ ಮಾವ ಅಪ್ಪ. ಬಾಯ್ ಬಾಯ್, ಟಾಟಾ. ಗೈಸ್, ಈ ರೆಸಾರ್ಟ್ ಅಲ್ಲಿ A T V bike ride ಇದೆ. ಇಳಿ ದೊಡಪ್ಪ. ಸೆನ್ಸರ್. ಈ ರೆಸಾರ್ಟ್ ಅಲ್ಲಿ ಅಲ್ಲಿ ದೂರದಲ್ಲಿ ಕುದುರೆನೂ ಅದೇ, ಹಾರ್ಸ್ ರೈಡ್ ಮಾಡ್ಬೋದು, ಎ ಟಿ ವಿ ಬೈಕ್. ಏ ಎತ್ಬೇಡ, ಇರಲ್ಲ ಈ ಕೊಯ್ಯ ಕೊಯ್ಯ ಅಂತ ಬಿಡ್ತದೆ. ಅಪ್ಪ, ನಿಮ್ಮ ಅಣ್ಣನ್ ನೋಡಪ್ಪ, ಚಿಕ್ಕ ಹುಡುಗನಂಗೆ ಅಲ್ಲಿ ನೋಡು, ಅದೆಲ್ಲ ಕೊಯ್ಯ ಕೊಯ್ಯ ಅನ್ಸ್ತಾ. ಜಂಗಲ್ ರೆಸಾರ್ಟ್ ಇಂದ ಎಕ್ಸಿಟ್ ಆಯ್ತಿದೀವಿ. Thank you. ಬನ್ನಿ. ಓ ದೇವ್ರೆ ಕಾಪಾಡಪ್ಪ. ಜನ ಏನೇನ್ ಸಮಾಚಾರ? ಹೆಂಗನ್ಸ್ತಾ ಇದೆ ನಿಂಗೆ? ಹಾ, ಈ ರೆಸಾರ್ಟ್ ಅಲ್ಲಿ ಸುತ್ತಾಡಿದ್ದು, ಹಿಂಗೆ ದೇವಸ್ಥಾನಕ್ಕೆ ಬಂದೆ ಮೂರ್ ದಿವಸದಿಂದ
ಹೆಂಗನ್ಸಿದೆ? ಮೂರ್ ಮೂರು ದಿವಸದಿಂದ ಚೆನ್ನಾಗಿದೆ, ಆರಾಮಾಗಿದೆ ಕೆಲಸ.
ಜೀವನ ಹಿಂಗಿದ್ರೆ ಚಂದ ಅಲ್ವಾ?
ಹೌದು.
ಹೆಂಗ ಅನ್ಸ್ತಾ ಇದ್ದು ಮೂರ್ ದಿವಸದಿಂದ ಮನೆ ಬಿಟ್ಟು ಬಂದಿದ್ಯಾ, ಎಡ್ತೀರ್ ಕಾಟ ಇದೆ, ಹೆಂಡ್ತಿ ಕಾಟ ಕಾಟ ಇಲ್ಲ, ಒಂದ್ ಏನಿರಲ್ಲ, ಹಂಗೇನಾರು ಅನ್ಸ್ತಾ ಇದ್ದ?
ಚೆನ್ನಾಗಿದೆ ಕಣಪ್ಪ, ಏನಿಲ್ಲಪ್ಪ, ಚೆನ್ನಾಗಿದೆ, ಜೀವನ ಚೆನ್ನಾಗೈತೆ.
ಚೆನ್ನಾಗಿದ್ದ? ಹಾ ಹಾ, ಎಂಜಾಯ್ ಎಂಜಾಯ್.
ಎಂಜಾಯ್, ಒಳ್ಳೆ ಎಂಜಾಯ್, ಒಳ್ಳೆ ರಜಲ್ಟೆ ಕರ್ಕೋಗಿದೆ, ಒಳ್ಳೆ ರಜಲ್ಟೆ ಕರ್ಕೋಗಿದೆ, ಒಳ್ಳೆ ಎಲ್ಲ ಚೆನ್ನಾಗಿತ್ತು.
ಹಾ ಹಾ, ಹೆಂಡ್ತಿನೇನಾರು ಮಿಸ್ ಮಾಡ್ಕೋತಿದ್ದ?
ರೋಗಿಗಳು ಇಲ್ಲ ಇಲ್ಲಪ್ಪ, ಏನು
ಅತ್ತೆ ನೋಡತ್ತೆ. ಅಪ್ಪಿನ ಅಪ್ಪಿನೂ ಇಲ್ಲ.
ಏನಿಲ್ಲ. ನಮ್ಮ ಮಗಳಲ್ಲ, ನಮ್ಮ ಮಗಳಲ್ಲ ಫೋನ್ ಮಾಡ್ತಾ ಇದ್ಲು.
ರಿಂಗ್ ರೋಡಿನ ಮೂರ್ ದಿವಸ ತುಂಬಾ ಚೆನ್ನಾಗಿತ್ತು ಕಣಪ್ಪ.
ಹಾ ಅಪ್ಪ, ಹೆಂಗ ಅನ್ಸ್ತಾ ಇದೆ ಮೂರ್ ದಿವಸದಿಂದ ಹೆಂಡ್ತಿ ಹೆಂಡ್ತಿ ಬಿಟ್ಬಿಟ್ಟು ಬಂದಿದೆ, ಹೆಂಡ್ತಿ ಮಕ್ಳನ್ನ ಮಿಸ್ ಕಿಸ್ ಮಾಡ್ಕೋತಿದ್ದ ನಿಮ್ ಮಿಸ್ಸಸ್ನ?
ನನ್ಗೇನೆಲ್ಲ ಆತರ ಏನ್ ಅನ್ಸಲ್ಲ, ತುಂಬಾ ಚೆನ್ನಾಗಿತ್ತು. ಏನಪ್ಪ? ಇಲ್ಲ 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 ಕಣಪ್ಪ.
ನೀನ್ ಇರ್ತೀನಿ ಮಿಸ್ ಶಶಿಕಲಾ ನೋಡು, ನೀನು ನೋಡು. ಶಿವಲಿಂಗಪ್ಪ, ನೀನೇನಾದ್ರು ಮಿಸ್ ಮಾಡ್ಕೋತಿದ್ದ?
ನನಗೇನಿಲ್ಲಪ್ಪ.
ನೀನ್ ಇರ್ತಿ ನಿನ್ ಹೆಂಡ್ತಿ ಮಕ್ಳು
ನೋಡಿ ನೋಡಿ ನೋಡಿ.
ಬರ್ಬ
ಅದೇ ಅದೇ ಹೆಂಡ್ತಿ ಮಕ್ಳಿಗೆ ನೋಡಿ ನೋಡಿ ಬೇಜಾರು.
ಬರ್ಬೇಕಾದ್ರೆ ಸ್ವಲ್ಪ ಇದಾಯ್ತಾ ಇತ್ತು, ಈ ಎಲ್ಲ ಬಿಟ್ಟು ಹೋಗ್ಬೇಕಲ್ಲ, ಹೆಂಗ್ ಹೋಗಕ್ಕಾಗಲ್ಲ ಅಂತ ಸ್ವಲ್ಪ ಬೇಜಾರಿತ್ತು.
ಏನಂತ? ಓ ಇವಾಗ ಇನ್ನೂ ಒಂದ್ ವಾರ ಇನ್ನೂ ಒಂದ್ ವಾರ ಇದ್ರೆ ಏನಿಲ್ಲ ಅಂತ.
ನೀನ್ ಕರ್ಕ ಬಂದ್ಮೇಲೆ ಹಾ, ಇಲ್ಲಿ ಸೇರ್ಸ್ಕೊಂಡ್ಮೇಲೆ ನಿನ್ ಜೊತೆ ಸೇರ್ಕೊಂಡ್ಮೇಲೆ ಇಲ್ಲಿ ಬಂದು
ಆತರ ಏನಿಲ್ಲ, ನಮ್ಮ ಕೆಲ್ಸಗಳೆಲ್ಲ ನಡಿ.
ಹಾ
ಇನ್ನೂ ಒಂದ್ ಒಂದ್ ದಿನ ಎರಡು ದಿನ ಇಲ್ಲ ಕಳಿಬೋದಲ್ಲ ಅನ್ನಿಸ್ತು.
ಹಾ, ಹಂಗಿರ್ಬೇಕು, ಹಂಗ ಅನ್ಸ್ಬೇಕು.
ಎಂಟ್ರೆನ್ಸ್.
ಗುರು, ನೀನ್ ಹೆಡ್ತಿ ಮಕ್ಳು ಮಿಸ್ ಮಾಡ್ಕೊತಿದ್ಯಾ ಮೂರ್ ದಿವಸದಿಂದ? ನೀನ್ ಹೆಡ್ತಿ ಇಲ್ಲ, ಮಕ್ಳಿಲ್ಲ, ಮೊಮ್ಮಕ್ಳಿಲ್ಲ, ಮಿಸ್ ಗಿಸ್ ಮಾಡ್ಕೊತಿದ್ಯಾ ಹೆಂಗೆ?
ಮಿಸ್ ಮಾಡ್ತೀನಿ.
ಅಂದ್ರೆ ಈ ಜೀವನ ಹೆಂಗೈತೆ? ಈ ಮೂರ್ ದಿವಸದಲ್ಲಿ ಕಳೆದಿರೋ ಜೀವನ ಹೆಂಗೈತೆ? ಮನೇಲಿ ಕಳೆಯೋದು ಹೆಂಗಿರ್ತದೆ? ಯಾವ್ದು ಇಷ್ಟ ಆಯ್ತು?
ಅದು ದಿವಸ ನೋಡೋದು.
ಹಾ, ಅದ್ ದಿವಸ ಅದೇ ಎಡ್ತಿ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿತ್ತ.
ಇದು ಹೊಸ ಹೊಸ ಹಬ್ಬ,
ಇವಾಗ ಇನ್ನು ಹೊಸ ಫಿಗರ್ಗಳು ಎಲ್ಲ ನೋಡ್ಬಿಟ್ಟು ಫುಲ್. ನಿಮ್ಗೆಲ್ಲರಿಗೂ ಶ್ರೀ ಆದಿ ಚುಂಚನಗಿರಿ ಕ್ಷೇತ್ರಕ್ಕೆ ಸ್ವಾಗತ.
ಗಣಪತಿ
ಗೈಸ್, ಇವು ದೇವ್ ಈ ದೇವಸ್ಥಾನಕ್ಕೆ ಬಂದ್ರೆ ಏನೋ ಒಂಥರ ನೆಮ್ಮದಿ, ಪೀಸ್ ಅನ್ಕೊಳ್ಳಿ. ಸಿಕ್ಕಾಪಟ್ಟೆ ಮನ್ಸಿಗೆ ನೆಮ್ಮದಿ ಕೊಡುವಂಥ ದೇವಸ್ಥಾನ. ನಂಗೆ ಜಾಸ್ತಿ ಒಂಥರ ಇಷ್ಟ ಇದೆ. ಎಲ್ಲ ಹೆಂಗ್ ಕೂತವ್ರು ನೋಡಿ, ಊಟ ಕೊಡ್ತಾರಲ್ಲ, ಊಟಕ್ಕೆ ಪಂಚಿ ಕುತ್ಕೊಂಡ್ ಕೂತಿದೆಯಲ್ಲಪ್ಪ. ಏನ್ ಗುರು ತೆಗಿಯಲ್ಲ? ನಾ ಫೋಟೋ ತೆಗಿಯಲ್ಲ.
ನಮ್ಮ ಹೊರ್ಗದೆ ಕೆಣ ಹೊಡಿದ.
ಏಯ್ ಬಡಿ ಬಿಡಕಲ್ಲ ಕೇಣ, ಯಾಕೆ ಅವನು ನಿಂತ್ಕೊಂಡ್ಬರ್ದ?
ಆಯ್ತು.
ಆಯ್ತು ಅಪ್ಪ, ಯಾಕಪ್ಪ ನಿಮ್ದು ನಿಮ್ಮ ಅಣ್ಣ ಹಿಂಗ ಆಡೋದು?
ಏನಾರ ಅಲ್ಲಿ ಫೋಟೋ ತೆಗಿ ಮತ್ತೆ.
ಅಪ್ಪ ಅಣ್ಣ ಕೆಡಿಕ ಹೊಡಿಯೋಣ ನಮ್ ದೊಡ್ಡಪ್ಪನ ಹೇಳ್ತೀನಿ.
ಮನೆಗೆ ಹೋಗಕ್ ಲೇಟ್ ಆಗಲ್ವಾ?
ಅವೆಲ್ಲ ತೆಗ್ದಾಗ.
ವ್ಯರ್ಥ ಮಾಸ ನಡಿಯಪ್ಪ, ಬೇಗ ಹೋಗೋ ಮನೆಗೆ.
ಕೆಡಿಕ ಹೊಡಿಯಪ್ಪ.
ತೆಗೀರಿ, ಲೇಟ್ ಲೇಟ್.
ಸೆಲ್ಫಿ ಹೆಂಗ್ ಕಾಣ್ಬೇಕು ದೇವಸ್ಥಾನ? ಅಪ್ಪ ಜನ ಯಾಕೆ ಅವಳೆ ಹಂಗ್ ಬಗ್ ಬಗ್ ನೋಡ್ತಿದ್ಯಾ?
ಚುಂಚನಗಿರಿ ಭೈರವ.
ಒಂದ್ ಸ್ಮೈಲ್ ಮಾಡಪ್ಪ ಜನ, ಹಿಂಗೆ ಕಾಣೋಣ ಸ್ಮೈಲ್. ಈ ಸ್ಮೈಲ್ ಮಾಡಪ್ಪ ಜನ. ಅಪ್ಪ ನೀನು ಏನಾರು ಹೇಳೋದಿದ್ರೆ ಹೇಳ್ಬಿಡಿ ಎಲ್ರಿಗೂ.
ಕ್ಷೇತ್ರ ಆದಿ ಆದಿಚುಂಚನಗಿರಿ ಕ್ಷೇತ್ರಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ನಮ್ಮೂರಿಂದ ಆದಿಚುಂಚನಗಿರಿ ಕ್ಷೇತ್ರಕ್ಕೆ ಬಂದಿದ್ದೀವಿ. ಸ್ವಾಮಿ ದರ್ಶನ ಎಲ್ಲ ಮಾಡಿದ್ವು. ಮತ್ತೆ ವಿಶೇಷ ಅಂದ್ರೆ ಇವತ್ತು ಸ್ವಾಮೀಜಿಗಳೇ ಆ, ನಮ್ಗೆ ಕಣ್ಣಾರೆ ನೋಡಿದ್ವು, ಅವ್ರ ಆಶೀರ್ವಾದ ಪಡ್ಕೊಂಡು.
ಅಪ್ಪ ಜನ ನೀ ಏನಾರು ಹೇಳು.
ತುಂಬಾ ಖುಷಿ ಆಗ್ತಾ ಇದೆ.
ಅಪ್ಪ ಜನ ನೀ ಏನಾರು ಹೇಳು. ನೀ ಏನಾರು.
ನಮ್ಮೂರಿಂದ ತುಮಕೂರಿಗೆ ಬಂದಿದ್ದೀವಿ.
ತುಮಕೂರಿಂದ ಬಂದಿದ್ದು ನಾವು.
ತುಮಕೂರಿಂದ ಬಂದಿದ್ದೀವಿ. ದೇವ್ರ ದರ್ಶನ ಚೆನ್ನಾಗಾಯ್ತು. ಅದ್ರ ಮೇಲೆ ಸ್ವಾಮೀಜಿಗಳಿಗೂ ನಾವು ಸಣ್ಣ ಮಾಡಿ ನಮಗೂ ಅವರು ಆಶೀರ್ವಾದ ಮಾಡಿದ್ರು.
ಗುರು ನೀನೇನಾರು ಹೇಳು ಗುರು.
ಇವರು ಸಾಕು ಬಾ ಗುರು, ಸ್ವಾಮಿ ಯಾರು ಮಾಡಿದೆ ಬಿಡು ಗುರು.
ಶಿವಲಿಂಗಪ್ಪ.
ನಾನೇನು ಹೇಳಲ್ಲ ಕಣಪ್ಪ, ನಿಮ್ ಜೊತೆ ಒಳ್ಳೆ ದರ್ಶನ ಆಯ್ತು.
ಮಾಮ್ಸ್.
ಒಳ್ಳೆ ದರ್ಶನ ಆಯ್ತು, ಒಳ್ಳೆ ಸ್ವಾಮೀಜಿ ಆಶೀರ್ವಾದ ಸಿಕ್ತು, ಎಲ್ಲ ಒಳ್ಳೇದಾಗಲಿ.
ಅಷ್ಟೇ, ಮನೆ ಮನೆಗೆ ಹೊರಡುವ.
ಬಡಿ ಗುರು ಕೋಟೆ ಐದು ನಿಮಿಷ.
ಇವಾಗ ಒಂದು ಟೀ ಬ್ರೇಕ್ ಕೊಟ್ಟವಿ.
ಗೊತ್ತಿಲ್ಲ ಅದನ್ನೆಲ್ಲ.
ಗೈಸ್, ನಮ್ಮ ಅಜ್ಜಿ ಮನೆಗೆ ಬಂದು ನಮ್ಮ ಒಟ್ಟಿಗೆ ಇಳಿಯಗುಳೇ ನಿನ್ನ ಏನ್
ರೆಡಿ ಫಸ್ಟ್.
ನೆಕ್ಸ್ಟ್ ಗೋವಾ ಗುರು.
ನಡಿ ಗುರು, ಗತ್ತಾಗ
ಗೋವಾ.
ಗವಾ ಹೋಗ್ಲೇಬೇಕು.
ನಿಂಗಮ್ಮ ಎಲ್ಲ ಫುಲ್ ಡ್ಯಾನ್ಸ್.
ಹೆಂಗಿದ್ದು ಹುಡುಗನ್ ಗತ್ತು
ನಡೆವಾ.
ದೊಡ್ಡಪ್ಪನ್ ಗತ್ತಿಗೆ
ಅಲ್ಲಿ ಮುಂದ್ ಮುಂದೆ ಇಳ್ಕತ್ತಾರ ಶಿವಲಿಂಗಣ್ಣ.
ಚೆನ್ನಾಗ್ ಮಾಡ್ಸದ ಡ್ಯಾನ್ಸ.
ಮಾತು ನಿಂಗಮ್ಮ ನೋಡ್ದ ವಿಡಿಯೋನ ಚೆನ್ನಾಗಿದ್ದಾ?
ನೋಡ್ನಿಲ್ವಾ ನೋಡ್ನಿಲ್ವಾ ನೋಡ್ನಿಲ್ವಾ?
ಹಾ
ನಿಜವಾಗ್ಲೂ ಸಾಕು, ಚೆನ್ನಾಗಿತ್ತು ಕಣ.
ಬೆಂಕಿ ಆರದ್ ಹೆಂಗಿದ್ದು?
ಹಾ, ಅಲ್ಲಿದ್ದಾಳ.
ಸರಿ ನಿಂಗಮ್ಮ, ಬರ್ತೀವಿ.
ಬರ, ಕಾಪಿ ಕುಡಿ ಬನ್ನಿ.
ಬಾಯ್. ಇಲ್ಲ ಇಲ್ಲ,
ಇಲ್ಲ ಕಣಕ್ಕ, ಊರ್ಗ್ ಹೋಗ್ಬೇಕು, ಲೇಟ್ ಆಯ್ತದ, ಲೇಟ್ ಆಯ್ತದ, ಊರ್ಗ್ ಹೋಗ್ಬೇಕಕ್ಕ.
ಏ ಬನ್ನಿ, ಏ ಬನ್ನಿ, ಹೋಗೋಣ ಬನ್ನಿ.
ಸರಿ ಶಿವಲಿಂಗಪ್ಪ, ಬಾಯ್ ಬಾಯ್.
ಬಾಯ್ ಬಾಯ್. ಇಲ್ಲಿ
ಸರಿ ಮಾಮ, ಬಾಯ್ ಬಾಯ್. ಬಂದು ಮನೆಗೆ ಇವಾಗ. ಅಪ್ಪಾಜಣ ಟಾಟಾ, ಬಾಯ್ ಬಾಯ್.
ಹ್ಞೂ ಬಾಯ್ ಬಾಯ್, ಬರ್ತೀನಿ.
ಹ್ಮ್ ಗೈಸ್, ಅಪ್ಪಾಜಣ ಎಷ್ಟು ಬುದ್ಧಿವಂತ ಅಂದ್ರೆ ನೋಡ್ರಿ, ನಮ್ಮೂರಲ್ಲಿ ಇದ್ದಾಗ ಯಾವ ತರ ಆಡ್ತಿತ್ತು, ಅಲ್ಲಿಗೆ ಹೋದಾಗ ಅಪ್ಪ ಜನ ಇದು ಅಪ್ಪ ಜನನಾ ಅಂತ ನನಗೆ ಡೌಟ್ ಆಯ್ತು. ಒಂದ್ ಮಾತಿಲ್ಲ ಕತೆ ಇಲ್ಲ, ಸಸ್ನ ಆಗ್ಬಿಡೋದು. ಊರಿಗೆ ಬಂದಾಗ ಹುಲಿ ಆಗ್ಬಿಟ್ಟಿರೋದು. ಇವಾಗ ಒಂದ್ ಅರ್ಧ ಗಂಟೆ ಬಿಟ್ಕೊ ಬತ್ತೀಯ ಹೋಗು, ನಂಗೆ ಗೊತ್ತು. ಸ್ನಾನ ಮಾಡಿ ಬೆಳ್ಳಗಾಗ್ಬಿಟ್ಟಿ
ಎಲ್ಲ ಬೆಳ್ಳಗ್ ಮಾಡ್ಕೊಂಡ್ಬಿಟ್ಟಾ?
ಇವಾಗ ಮೊಸರು ತಗೊಬರಕ್ ಹೋಯ್ತವನಿ, ಊಟ ಮಾಡಿಲ್ಲ, ಹೊಟ್ಟೆ ಹಸಿತದ. ಅದೇ ಕಾಲ್ ಲೀಟ್ರ್ ಮೊಸರು ಕೊಡಿ ಹಂಗೆ. ಏನದ್ ಮೇವು, ಅನ್ನ, ಮೊಸರು, ಒಂದ್ ಆಮ್ಲೆಟ್. ಹಾಯ್ ಮಗಳೇ,
ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ.
ಯಾಕೆ ನನ್ನಂತ ಬಂದಿತ್ತಿಲ್ಲ?
ರೆಸಾರ್ಟ್ಗೆ ಹೋಗಿದ್ದೀನಿ ನಾನು.
ನನ್ನಂತ ಯಾಕೆ ಬಂದಿದ್ದ?
ನಾನ್ ಮಿಸ್ ಮಾಡ್ಕೋತಿದ್ಯಾ ಮಗಳೇ?
ಹ್ಞೂ, ಕಿಂಡರ್ ಜೊತೆ ಕೊಡ್ಬೇಕು ಸರ ಅಂತಿದೆ.
ಹ್ಮ್ ಅಯ್ಯೋ ನನ್ ಚಿನ್ನ ಮಗಳೇ, ಹೌದಾ?
ನನ್ನೇ ಅಂತಿದೆ. ಹ್ಞೂ, ನಮ್ಮ ಅಪ್ಪ ತಕೋತಿದ್ದಿಲ್ಲ.
ಶರತ್ ಚಿಕ್ಕಪ್ಪ ಅಂದ್ರೆ ಇಷ್ಟನಾ ನಿಂಗೆ? ಅಯ್ಯೋ ನಾನ್ ತಕೊಡ್ಲಾ? ಹೋಗಮ್ಮ ಇವಾಗ. ಏನೇ ಇದು?
ಸುಟ್ಬಿಟ್ಟು ನಮ್ಮಮ್ಮ. ಅಮ್ಮ
ಲೇ ಯಾಕೆ ಈ ರೇಂಜ್ಗೆ?
ನಮ್ಮಮ್ಮ ಸುಟ್ಬಿಡ್ತು.
ಹಾ, ಆ ಯಾವ್ದ್ರಲ್ಲಿ ಸುಡ್ತು? ಗೈಸ್, ಅಪ್ಪ ಜನ ಊರಿಗೆ ಬತ್ತು ನಮ್ಮ ಎಂ ಅಣ್ಣ ಒಂದ್ ಪಫ್ ಹೇಳಿ ಅಣ್ಣ ಹಂಗೆ ಸಿಗರೇಟ್. ನೀನ್ ನೀನು ಬೀಡಿ ಹೊಡಿಯೋದೇ ಒಂದು ಖುಷಿ ಕಣಣ್ಣ ನಂಗೆ ಸೀರಿಯಸ್ ಆಗಿ ನೋಡಕ್ಕೆ. ಎಳೆದ್ಬಿಟ್ಟು ಒಂದ್ ಸ್ಟೈಲಾಗಿ ಮೂಗಲ್ ಬಿಡ್ತೀಯಲ್ಲ, ಅದು ಅಲ್ಟಿಮೇಟ್ ಅಣ್ಣ. ಅದೇ ಹಿಂಗೆ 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 ಬಿಡ್ತೀಯಲ್ಲ ಅದು.
ಹಿಂಗೆ ಹಿಂಗೆ ಅಂತಾರೆ, ಹಿಂಗೆ ಬಿಡೋದು ಬಿಡಿಸೇದು ಬಿಡಿಸೇದ ಬುಡ್ ಕೇಳಿಸ್ಕೊಡ್ಬೇಕಾ ನೀನು?
ಕುಡ್ದ
ವಾ
ಕುಡ್ದ್ಬಿಟ್ಟೆ ಅನ್ನೋ ಆಲ್ರೆಡಿ ಪಟ್ಕೊಬಿಟ್ಟಿದ್ಯೆ. ಏ ಕಳ್ಳ, ಏ ಜಾಸ್ತಿ ಮಾತಾಡ್ಬಾರ್ದು.
ನೀನು ಕಳ್ಳ
ಏ ನಮ್ಮ ಏರಿಯಪ್ಪ ಗುಜ್ಗಾನ್ಪುರ ರೆಸಾರ್ಟ್ ಅಲ್ಲಿ ಹರ್ಕೊಂಡಂಗೆಲ್ಲ ಇಲ್ಲೆಲ್ಲ ಹರ್ಕೊಳ್ಳೋದು.
ಅಣ್ಣ. ನಾನು ಏ ನಾನು ಎಲ್ಲಿ ಎಲ್ಲಿ
ಏ ನನ್ ಸುಮ್ನೆ ಸೈಕ್ ಮಾಡ್ಬೇಡಪ್ಪ ಜನ.
ಎಲ್ಲ ಎಲ್ಲ ಇವಾಗ ಎಲ್ಲಿ ಇವಾಗ ಎಲ್ಲಿ
ಏ ಏನು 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 ಅದ್ ಬೀಡಿ ಕಿತ್ಕೊಬಿಡ್ತೀನಿ ಹಂಗೆ ಆಡ್ತಾ ಇದ್ರೆ.
ಬಿಳಿ ಕಿತ್ಕೊಬಿಟ್ಟು ಸೇಕತಿ ಯಾಕ ಕೊಮ್ಮಂದ ಕೊಡ.
ಕೊಡು ಕೊಡು ಕೊಡು, ಸುಟ್ ಕಿತ್ಬಿಟ್ಯಾ
ಹಾ, ನಾನೇನು ಇವತ್ತಾದ್ರೆ ಬಂದು ಸ್ನಾನ ಮಾಡಿಲ್ಲ, ಯಾವಾಗಲೇ ಉಲ್ಟಾ ಮಾಡ್ತಾ ಇದೆಯಲ್ಲ ನೋಡಲೆ.
ನಿಂದು? ಬತ್ತು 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 ಸ್ಮೆಲ್ ಲೈಟ್ ಆಗಿ ಬಿಟ್ಕೊಂಡಿದ್ಯ ಅನ್ಸುತ್ತೆ. ಏನೋ ನಮ್ಮ ಅಪ್ಪನ ತಲೆ ಕೊಡಿ, ತಲೆ ಕೊಡಿ.
ನೀವು ಮಾಡ್ತೀಯ
ಅಲ್ಲಿ ಅಳ್ತಾಲೆ ನೀನ್ ಯಾಕೆ ಕಿಂಡರ್ ಜಾಯ್ ತಗೊಳಲ್ಲ ಹೋಗು. ಏನೇ ಕೊಡ್ತೀನಿ ನಮ್ಮ ಅಪ್ಪಂಗೆ?
ಮೌಲ್ಯ ಮೌಲ್ಯ ಅಂತ ಬೇಡ ಏನು ಮೌಲ್ಯ ಮತ್ತು ಹೊಡಿಬೇಡ.
ಮೌಲಿ ಅಲ್ಲಿ ಮೌ
ತಪ್ಪಾಯ್ತು ತಾತನು
ಇನ್ನೊಂದಿಟ್ಟು ಕೊಡೆ, ಇನ್ನೊಂದಿಟ್ಟು ಕೊಡೆ.
ಬೇಡ ಹಂಗನ್ನ. ತಪ್ಪಾಯ್ತು ತಾತನು
ತಪ್ಪಾಯ್ತು ಅನ್ನ ಹೇಳಿ, ತಪ್ಪಾಯ್ತು ಅಂದ್ರೆ ಕಿಂಡರ್ ಜಾಯ್ ಇಲ್ಲ ತಗೊಳಲ್ಲ.
ಅಂದ್ಬೇಡ.
ಹ್ಮ್ ಅದು ಸಾರಿ ಏನೋ.
Thanks ಕೊಡು ಪಾಪು ಅಂತ ನಿಮ್ ತಾತನ ಜೊತಾಗವ
ಅಪ್ಪ ಇವಳ ಹೆಸರೇನ?
ಎಂಬೋಕ.
ಎಂಬಕ್ಕ. ಏನ ನಿಂಗೆ ಹೊಸ ಹೆಸರು? ಎಂಬೊಕ್ಕ ಜ್ಞಾನವಿ. ಎಂಬೊಕ್ಕ
ಏ ತೋ ಹಂಗನ್ಬೇಡ, ಡಿಲೀಟ್ ಮಾಡು. ನಾ ತಮಾಷೆಗಂತ ಇರೋದು.
ಸರಿ,
ಆ ಜ್ಞಾನವೇನು ಚ ಚ ಚ ಅದೇ ಹೆಸರು ನಿಂತ್ಕೊಬಿಡ್ತಾರೆ ಜನಗಳು.
ಎಂಬೊಕ್ಕ.
ತಾತನ ಅವ್ರ ತಾತನಂಗೆ ಕರೆಯೋದು.
ತಿನ್ಬಿಟ್ಟು ತಿನ್ಬಿಟ್ಟು ಊಸ್ಬಿಟ್ಬಿಡ್ತೀಯಲ್ಲ ಯಾಕೆ ನೀನು? ಹಾ ಯಾಕೆ ಹೇಳು?
ಸುಮ್ಮನೆ.
ಸುಮ್ ಸುಮ್ಮನೆ ಬಿಡ್ತೀಯ ಊಸ? ನಿಂಗೆ ಊಸ್ ಬಿಡೋದು ಅಂದ್ರೆ ಇಷ್ಟನಾ? ನೀನ್ ಊಸ್ ಕುಡ್ಬಿಟ್ಟು ಏನಾರು ಸತ್ತೋಗ್ಬಿಟ್ರೆ ಏನ್ ಮಾಡಿ? ಹಾ ಏನ್ ಮಾಡ್ತೀಯ?
ಆಗ ಬೇರೆ ತಕತಾರೆ,
ಬೇರೆಯವರು ನೀನ್ ಊಸ್ ತಗೊಂಡಾರ ಏನೇ? ನೀನ್ ಊಸ್ ಕುಡ್ದ್ಬಿಟ್ಟು ಸತ್ತೋದ್ರೆ ಏನ್ ಮಾಡ್ತೀಯ ಹೇಳು.
ಬೇರೆ ತಕಬರ್ತಾರೆ.
ಹಾಯ್ ಹಾಯ್ ಬ್ರೋ, ಚೆನ್ನಾಗಿದ್ದೀರಾ? ಇಲ್ಲಿ ನೋಡಗೇನೆ ನಮ್ಮೂರಲ್ಲಿ ದೊಡ್ಡ ದೊಡ್ಡ ಪಟಾಕಿ ಅಂಗಡಿ ಹಾಕ್ಬಿಟ್ಟವ್ರೆ ಇಲ್ಲಿ ನೋಡು.
ಪಟಾಕಿನ
ಏ ನೀನ್ ಮೋಸ್ಟ್ಲಿ ಕಿಂಡರ್ ಜಾಯ್ ಬೇಕು ಅನ್ಬಿಟ್ಟು ಇವಾಗ ಪಟಾಕಿ ಬೇಕು ಅಂತ
ಪಾಟಕ್ಕೆನೆ ಅನ್ನೆಲ್ಲ ಖಾಲಿ ಮಾಡ್ಬಿಟ್ಟು,
ಪಟಾಕಿ ಎಲ್ಲ ಡುಮ್ ಡುಮ್ ಅನ್ಸ್ಬಿಡೋ ಆಯ್ತು. ಹಾಗೇನೆ
ಎಲ್ಲಾನು ಖಾಲಿ ಮಾಡ್ಬಿಟ್ಟು ಎಲ್ಲ ಎಸ್ಬಿಡ್ತೀವಿ.
ದೀಪಾವಳಿ ಮಾಡಕ್ಕೆ ಅನ್ಬಿಟ್ಟು ಪಟಾಕಿ ತಗೋತವನಿ ನಾನು. ನಮ್ಮ ಅಮ್ಮಂಗೆ ಪಟಾಕಿ ಅಂದ್ರೆ ಸಿಕ್ಕಾಪಟ್ಟೆ ಭಯ. ಅವ್ರಿಗೆ ಈ ಗನ್ನಲ್ಲಿ ಪಟಾಕಿ ಪ್ರ್ಯಾಂಕ್ ಮಾಡೋ ಬನ್ನಿ.
ಏನ ಗೊತ್ತಾತ ಬಿಡು.
ಗೈಸ್, ನಮ್ಮಮ್ಮ ಸಿಕ್ಕಾಪಟ್ಟೆ ಭಯ ಬೀಳ್ತದೆ ಅನ್ಕೊಳ್ಳಿ. ಇದು ನನ್ನ ಅಸ್ತ್ರ. ಅದ್ಯಾಕಮ್ಮ ಆಫ್ ಮಾಡಮ್ಮ?
ಏನು ಆಫ್ ಮಾಡ್ಬಿಟ್ಟದ ಏನು ಹೇಳು?
ಅಮ್ಮ ಆಫ್ ಮಾಡೋದು ಮಿಕ್ಸಿಯ.
ಆಫ್ ಮಾಡ್ತೀನಿ ಮೊಬೈಲ್. ಏನು
ಸುಮ್ಮನೆ ಸೈಕ್ ಮಾಡ್ಬೇಡ ನೀನು. ಸುಮ್ಮನೆ ಸೈಕ್ ಮಾಡ್ಬೇಡ ನೀನು. ಏನು
ಗ್ಯಾಸ್ ಅದ ಕಣ್, ಗ್ಯಾಸ್ ಅದ ಕಣಿ.
ಏನು ಏನು ಸುಮ್ಮನೆ ಸೈಕ್ ಅಲ್ಲೇ ಮುಚ್ಚು ಬಾಯಿ.
ಲೋಪರು ಗ್ಯಾಸ್ ಏ ಗ್ಯಾಸ್ ಅದ ಕಣ ಮುಯವಿ ಒಂಥರ ಹೈರಾಣ ನಿಂತ ಕಾಣೋಡಿ ಬಂದಿಲ್ಲ. ನಿನ್ ಮುಂದೆ ಎಲ್ಲೂ ನಿನ್ ತಮಾಷೆ ಮಾಡಕ್ ಜಾಗ ಸಿಕ್ಕಿಲ್ವಾ? ಬಳಗ ಗ್ಯಾಸ್ ಉರಿತದೆ ಎಂತ ತಿಪ್ಪಿ ನನ್ನ ಮಗ ಕಾಣಿ. ಮನ್ಗಿನ ಎಸ್ಬಿಡ ಲೋಪರ್ ಮುದವಿ.
ಏನು
ಗ್ಯಾಸ್ ಉರಿತದ, ಇದ್ಯಾಕೆ ಹಿಂಗ್ ಬಂದಿದೆ ಪಡೀಲಿ ತಗೊಂಡು?
ಏನು ಏನು ಏಯ್, ನಾನು ವಿಡಿಯೋ ಕೊಟ್ಟಿರೋದು ಶರತ್ ಅಣ್ಣ ಅನ್ನು.
ಏ ಆಫ್ ಮಾಡು.
ಅಣ್ಣ ಅಣ್ಣ ಏ ಸರಿಗಲ್ಲ, ಶರತ್ ಅಣ್ಣ ಅನ್ನು.
ಈ ನನ್ನ ಮಕ್ಕಳು ನನ್ಗೆ ಇಷ್ಟು ಮಾಡ್ತವ್ರೆ.
ಏ ನಿಂಗೊಂದು ಸರ್ ಇದ್ಯಾಕೆ ಸರ್ ಗ್ಯಾಸ್ ಉರಿತದ ಕಣ?
ಎಲ್ಲ ಕೇಳು ಶರತ್ ಅಣ್ಣ ಅಣ್ಣ
ಅದ ತೀಟ್ ಬಂದು
ಅಣ್ಣ ಅಣ್ಣ ಅಂದೆ.
ಸಟ್ ಪಡ್ಡುಮ್
ಏ ಅಪ್ಪಾಡೋಲ್ ಗ್ಯಾಸ್ ಉರಿತದ.
ಗುಡುಗು ಮಿಂಚು ಬರ್ತದೆ, ಸಟ್ ಪಡ್ಡುಮ್.
ಎಲ್ರು ಗನ್ನಿಗೆ ಭಯ ಪಡೋದ್ ನೋಡಿದೀರಾ, ಸಣ್ಣ ಗಣ್ಣಿಗೆ ಭಯ ಪಡೋದ್ ನೋಡಿದೀರಾ? ವಜ್ರು ಮುನಿ ಅಂತ ಸುಮ್ ಸುಮ್ನೆ ಕಟ್ತಿದಾರಪ್ಪ.
ಬಂದೂಕು ಎದುರ್ಕೊಳ್ಳಲ್ಲ ಕಣೆ ನಾನು.
ನೂರು ಪಿರಂಗಿನ ಅಡ್ಡ ಬಂದ್ರು ನಾನು ತಡೆದು ನಿಲ್ಸಕ್ಕಾಗಕ್ಕಿಲ್ಲ.
ಏನ್ ಗುರು ಗೊತ್ತು? ಹಾ, ಮಾಡಕ್ ಏನ್ ಕೆಲ್ಸ ಇಲ್ಲ ನಿಂಗೆ? ಮಾಡಕ್ ಕೆಲ್ಸ ಇಲ್ಲ. ಗೈಸ್ ಗನ್ನೆ ಇವಾಗ ಸರಿಯಾಗೋಯ್ತು. ಅಷ್ಟೊತ್ತಿದೆ ಟ್ರೈ ಮಾಡ್ದೆ. ನಗಿದ್ಯಾನಾ? ಅಣ್ಣ ನಮಸ್ಕಾರ. ನಮಸ್ಕಾರ ನಮಸ್ಕಾರ ಹೊಡಿಬೇಕು, ಇಲ್ಲ ಶೂಟ್ ಮಾಡ್ಬಿಡ್ತೀನಿ.
ಆಯ್ತು, ನಮಸ್ಕಾರ ಮಾಡ್ದಿ.
ದೊಡ್ಡವ ನಿಂಗೊಂದು ನಮಸ್ಕಾರ.
ಆಯ್ತು, ನಮಸ್ಕಾರ.
ಶೂಟ್ ಮಾಡ್ಬಿಡ್ತೀನಿ, ಸರಿ ಇಲ್ಲ ನಾನು.
ಒಡ್ಡಗಂತ ನಿಂತ್ಕೋಗು.
ಏಯ್ ಏನ ನಿಂದು? ಬಲ ಹತ್ರಕ್ಕೆ ಮಾರ ಎಗರಾಡ್ತಿದ್ಲು. ಅಮ್ಮ ಮಕ್ಳು ಇಬ್ರು ಶೂಟ್ ಮಾಡ್ಬಿಡ್ತೀನಿ. ತಪ್ಪಾಯ್ತಾನ?
ಏ ಎದಕ್ಕತ್ತೆ?
ಬೇರೆ ನಮ್ ದೊಡ್ಡಪ್ಪ ಬಾರ ಆಚೆ ಪಟಾಕಿ ತಗೊಡ್ತೀನಿ.
ಇವನು ಇವನ್ ಯಾಕೆ ಬಿಟ್ಬಿಟ್ಟದ? ಇವನು ಕರ್ಕೋಗೆ.
ಅಕ್ಕ ಬಾಸ್ ಅನ್ಬೇಕು, Sharath boss, call me boss. ಇಲ್ಲ ಸುಟ್ಬಿಡ್ತೀನಿ, ಸುಟ್ಬಿಡ್ತೀನಿ ಅಲ್ಲೇ. ಶರತ್ ಬಾಸ್, ಶರತ್. ಏ
ಏ ಎದಕ್ಕೆ ಸುಮ್ನಿರ.
ನಿನ್ನೇನಾ
ಅವನ್ ಯಾಕೆ ಬಿಟ್ಬಿಟ್ಟದ? ಕರ್ಕೋಗೆ ಅವನ.
ನಿನ್ನೇನಾ? ಏ ಸರಿ ಸರಿ ತಪ್ಪಾಯ್ತು ಬಾ.
ಏ ಅಳಿಸ್ಬೇಡ, ಸುಮ್ನಿರು.
ಗೈಸ್ ಗೈಸ್ ಜ್ಞಾನ ಸಿಕ್ಕಾಪಟ್ಟೆ ಭಯ ಪಡ್ತಾವಳೆ. ಏ ಚಿನ್ನ ಮಗ್ಳು ಏನಾಗಿಲ್ಲ ಬಾ, ಭಯ ಪಡ್ಬೇಡ, ತಗೋ ಗನ್ ತಗೋ, ಶೂಟ್ ಮಾಡಿ ನನ್ನ ನಾನು ಶೂಟ್. ಕಣ್ಣೀರೇ ಬಂದಿಲ್ವಲ್ಲೇ. ಗೈಸ್ ರಾಮಂದ್ರದಲ್ಲಿ ನಮ್ ಬೀದಿ ಐಕ್ಳು ನಿಂತವೆ. ಪೊಲೀಸ್ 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 ಓಡೋಗ್ಬಿಟ್ಟು ಪೊಲೀಸ್ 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 ಅಂದ್ಬಿಡ್ತೀನಿ. ಏ police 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 police
ನಮಸ್ತೆ ಸರ್.
ನೀನ್ ಬಾಸ್ ಬಾಸ್ ನಮಸ್ಕಾರ ಬಾಸ್.
ಚನ್ನೋಣ ಬಾಸು.
ಇಡ್ಕಲ್ಲ ಬಿಡು.
ಆದ್ರೆ ಈ ಕಡ ಏನು ಜಿಟ್ ಮಾಡಕ್ ಬರ್ತಿದ್ಯಾ?
ಹಾ ಏನು ಯಾವ ಕಡೆ? ಏನ ಏನೇನ
ಜಿಟ್ ಮಾಡಕ್ ಬರ್ತಿದ್ಯಾ? ಸಿಟ್ ಮಾಡಕ್ ಬರ್ತಿದ್ಯಾ?
ಸಿಟ್ಟು? ಸಿಟ್ಟಂದ್ರೆ
ಸಿಟ್ ಮಾಡಕ್ ಬರ್ತಿದ್ಯಾ ಅಂತ,
ಸಿಟ್ಟಂದ್ರೆ ಈ ಕಕ್ಕ ಕಣಣ್ಣ.
ಶೂಟ್ ಮಾಡಕ್ ಬರ್ತಿದ್ಯಾ ಅಂತ.
ಓ ಶೂಟ್ ಮಾಡಕ ಅಣ್ಣ? ಏನಣ್ಣ ನಿನ್ ಶೂಟ್ ಮಾಡ್ತೀನಿ ಇವಾಗ. ಹಣೆಗೆ ಶೂಟ್ ಮಾಡ್ಲಾ?
ಏ ಟ್ರಾವಿಸ್ ಹೆಡ್ ಹೆಡ್ ಅಣ್ಣಗೆ ಶೂಟು ತಗೋಬಲ್ಲ. ಏನಣ್ಣ ಏನು ಸುಟ್ ಸುಟ್ಬಿಡ್ತೀನಿ ನಾನು, ಸರಿ ಇಲ್ಲ.
ಅಣ್ಣ ಬಾಸು
ನಾನು ಯಾರು ಹೇಳಿ? ಬಾಸ್ ಅಂತ ಕರಿಬೇಕು ನನ್ನ.
ಬಾಸ್
ಅದು ಶರತ್ ಬಾಸ್.
ಶರತ್ ಬಾಸ್.
ನಾನು ಏನ್ ಹೇಳಿದ್ರು ಕರೆದ್ಬಿಡ್ತೀಯಣ್ಣ ನೀನು? ಹಾ,
ನಮ್ಮ ಪೋಷಣೆ ಮಿತಿ ಮಾಡೋಣ ಅಂತ.
ನಾನ್ ನಾನ್ ನಾನು ಏನ್ ಹೇಳಿದ್ರು ಕರೆದ್ಬಿಡ್ತೀಯಾ? ಥೂ ಬಾಯ್ಲೇ ಸುಟ್ಬಿಡ್ತೀನಿ ಇವಾಗ.
ಹೋಗಪ್ಪ.
ಹೋದ್ರೆ ಹೋದ್ರೆ ಸುಡ್ತೀನಿ ನಾನು, ಸರಿ ಇಲ್ಲ. ಅಲ್ಲೇ ನಾನು ಸುಡ್ತೀರ ಅಂತ ತಾನೆ? ಅಲ್ಲೇ ಆಯ್ ಮಾಡಕ್ಕೇನ್ ಕೆಲ್ಸ ಇಲ್ವಾ? ಅಣ್ಣ ಸಾರಿ ಅಣ್ಣ, ಸುಮ್ನೆ ತಮಾಷೆಗಷ್ಟೇ. ಗೈಸ್ ನೈಟ್ ಊಟ ಮುದ್ದೆ. ಇದೆಂತ ಸಂಭ್ರಮ ಇದು?
ಬಸ್ಸಾರು,
ಬಸ್ಸಾರು. ಇದೆಂತ
ಹುಳ್ಳಿಕಾಳು, ತಣ್ಣಿಕಾಳು,
ಹುಳ್ಳಿಕಾಳು, ತಣ್ಣಿಕಾಳು, ಎಲ್ಲ ಕಾಳು ಎಲ್ಲ ಕಾಳು ಮಿಕ್ಸ್ ಹಾಕ್ಬಿಟ್ಟು ಹಾಕಿರೋದು. ಗೈಸ್ ನಮ್ಮ ಅಣ್ಣ ಮತ್ತೆ ನಮ್ಮ ಅಮ್ಮ ನೋಡಿ ಕಾರಲ್ಲಿ ಸಾಂಗ್ ಹಾಕಂತವ್ರೆ. ಏನಮ್ಮ
ಬೆಲ್ಲಳ್ಳಿಗೆ ಹೋಯ್ತವೆ.
ಇಷ್ಟು ಜಲ್ದಿ ಬಳ್ಳೊಳ್ಳಿ ಹೋಯ್ತಿದ್ರಿಯಾ?
ನಿಜ.
ನಾಳೆಗೆ ಬಳ್ಳೊಳ್ಳಿಗೆ ಹೋಯ್ತೀವಿ ನಮ್ಮ ಅಜ್ಜಿ ಮನೆಗೆ.